ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ಬೇಡ, ನಿಮ್ಮ ಈ ಲಾಲ್ಬಾಗಿನ ಟನಲ್ಲು ಬೇಡ, ಸ್ಯಾಂಕಿ ಟ್ಯಾಂಕ್ ಕೆರೆಗೆ ಟನಲ್ಲೂ ಬೇಡ ನಮ್ಗೆ. ನಾವು ಅಭಿವೃದ್ಧಿ ವಿರೋಧಿಗಳಲ್ಲ. ನೀವು ಟನಲ್ ರೋಡ್ ಅನ್ನ ಮಾಡಿ, ಯಾವ ರೋಡ್ ಬೇಕಾದ್ರೂ ಮಾಡಿ, ಇನ್ನೊತ್ತು 10 ಟನಲ್ ರೋಡ್ ಮಾಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ನೀವು ಪರಿಸರನ ಹಾಳು ಮಾಡಿ, ಫೀಸಿಬಲ್ ಇಲ್ಲ ಅದಕ್ಕೆ. ಈಗ ಕಾಶ್ಮೀರದಲ್ಲೂ ಮಾಡಿದ್ದಾರೆ, ಕಾಶ್ಮೀರ ಅಲ್ಲ, ಕಾಶ್ಮೀರದಲ್ಲೂ ಮಾಡಿದ್ದಾರೆ. ನನ್ಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಸ್ಕ್ವೇರ್ ಫೀಟ್ ಇದಕ್ಕೆ ಏನು 700 ಕೋಟಿ ಏನೋ ಬರುತ್ತೆ ಅದು ಅಲ್ಲ, 1 ಕಿಲೋಮೀಟರ್ಗೆ.
ಕೋಟಿ ಒಂದು ಕಿಲೋಮೀಟರ್ 743 ಕೋಟಿ
ಹಾ, ಇಲ್ಲಿ
1500 ಕೋಟಿ.
1500 ಕೋಟಿ ಅಂದ್ರೆ ಒರಿಜಿನಲ್ 700, ಇನ್ನ 700 ಕೋಟಿ ಇದೆಯಲ್ಲ ಅದು ಡೆಲ್ಲಿಗೆ ಪಾರ್ಸಲ್, ಡೆಲ್ಲಿಗೆ ಕಟ್ಟಬೇಕಾಗುತ್ತೆ. ಆ ಸ್ಕೀಮ್ ಮಾಡ್ಕೊಂಡಿದ್ದಾರೆ, 50-50 ಸ್ಕೀಮ್. 50 ಇಲ್ಲಿ ಕಾಂಟ್ರಾಕ್ಟರ್ಗೆ, ಇನ್ 50 ಡೆಲ್ಲಿ ಸ್ಕೀಮ್. ಅದಕ್ಕೆ ಈ ಡೆಲ್ಲಿ ಸ್ಕೀಮ್ ಬೇಡ ನಮ್ಗೆ. ನಮ್ಗೆ ಓನ್ಲಿ ಕರ್ನಾಟಕದ ಸ್ಕೀಮ್ ಬೇಕು. ಕಡಿಮೆ ಬೆಲೆಯಲ್ಲಿ ನಮ್ಗೆ ಟನಲ್ ರೋಡ್ ಆಗ್ಬೇಕು. ನಾವು ವಿರೋಧಿಗಳಲ್ಲ. ಕಡಿಮೆ ಬೆಲೆಯಲ್ಲಿ ಟನಲ್ ರೋಡ್ ಆಗ್ಬೇಕು. ಅದಕ್ಕೆ ಯಾವುದೇ ಪಾರ್ಕ್ಗಳನ್ನ ಯೂಸ್ ಮಾಡಬೇಡಿ. ದುಡ್ಡು ಕೊಟ್ಟು ಖರೀದಿ ಮಾಡಿ, ಎಲ್ಲಿ ಬೇಕೋ ನಿಮ್ಗೆ ಖರೀದಿ ಮಾಡಿ, ದುಡ್ಡು ಕೊಟ್ಟು ಖರೀದಿ ಮಾಡಿ, ನೀವು ಟನಲ್ ರೋಡ್ ಮಾಡಿ. ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಅಭಿವೃದ್ಧಿಗೆ ನಾವು ವಿರೋಧಿಗಳಲ್ಲ. ನಾವು ಅವತ್ತು ಕೂಡ ಇಲ್ಲಿ ಸ್ಟೀಲ್ ಫ್ಲೈಓವರ್ ಮಾಡುವಾಗ ಏನ್ ಪ್ರಕಾಶ್, ನಾವೇನ್ ಹೇಳಿದ್ರಿ, ಕಾಂಕ್ರೀಟ್ ಅಲ್ಲಿ ಮಾಡಿ ಅಂತ. ನೀವು ಸ್ಟೀಲ್ ಬೇಡ, ಕಾಂಕ್ರೀಟ್ ಅಲ್ಲಿ ಮಾಡಿ ಅಂತ.